ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಂತೋಷದ ದಾರಿ. ಪರ್ವತಗಳಲ್ಲಿರುವ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬುದ್ಧಿವಂತ ಗುರು ಮತ್ತು ಅವನ ಶಿಷ್ಯರು ವಾಸಿಸುತ್ತಿದ್ದರು. ಒಂದು ದಿನ ಕುತೂಹಲದಿಂದ ಶಿಷ್ಯರೊಬ್ಬರು ಗುರುಗಳನ್ನು ಕೇಳಿದರು, ಸಂತೋಷ ಎಂದರೇನು? ಗುರುಗಳು ಮಾರುಕಟ್ಟೆಗೆ ಹೋಗಿ ಲಭ್ಯವಿರುವ ದೊಡ್ಡ ಸೇಬನ್ನು ಖರೀದಿಸಿ ಎಂದು ಉತ್ತರಿಸಿದರು. ಶಿಷ್ಯನು ಗುರುಗಳ ಸೂಚನೆಯನ್ನು ಅನುಸರಿಸಿ ಮಾರುಕಟ್ಟೆಯಲ್ಲಿ ದೊಡ್ಡ ಸೇಬನ್ನು ಖರೀದಿಸಿದನು. ಮತ್ತೆ ಆಶ್ರಮಕ್ಕೆ ಹೋಗುತ್ತಿದ್ದಾಗ ಇನ್ನೊಂದು ಅಂಗಡಿಯಲ್ಲಿ ಅದಕ್ಕಿಂತ ದೊಡ್ಡ ಸೇಬು ಕಂಡಿತು. ಯೋಚನೆ ಮಾಡದೆ ದೊಡ್ಡ ಸೇಬನ್ನು ಖರೀದಿಸಿ ವಾಕಿಂಗ್ ಮುಂದುವರೆಸಿದರು. ಅವನು ನಡೆಯುತ್ತಿದ್ದಾಗ ಇನ್ನೊಂದು ಅಂಗಡಿಯಲ್ಲಿ ಅದಕ್ಕಿಂತಲೂ ದೊಡ್ಡದಾದ ಸೇಬನ್ನು ಕಂಡನು ಮತ್ತು ಅದನ್ನು ಖರೀದಿಸಿದನು. ಅವನು ದೊಡ್ಡ ಸೇಬುಗಳ ಹಿಂದೆ ಹೋಗುತ್ತಿದ್ದನೆಂದು ಅವನಿಗೆ ತಿಳಿದಿರಲಿಲ್ಲ. ಗುರುಗಳ ಸೂಚನೆಯನ್ನು ಪಾಲಿಸದ ತಪ್ಪಿತಸ್ಥ ಭಾವನೆಯಿಂದ ಅವರು ಬರಿಗೈಯಲ್ಲಿ ಆಶ್ರಮಕ್ಕೆ ಮರಳಿದರು. ಗುರುಗಳು ಸೇಬು ಎಲ್ಲಿದೆ ಎಂದು ಕೇಳಿದಾಗ ಶಿಷ್ಯನು ಏನಾಯಿತು ಎಂದು ವಿವರಿಸಿದನು. ಗುರುಗಳು ಮುಗುಳ್ನಗುತ್ತಾ ಶಿಷ್ಯನಿಗೆ ಕಲಿಕೆ ಅರ್ಥವಾಗಿದೆಯೇ ಎಂದು ಕೇಳಿದರು. ಶಿಷ್ಯ ಇನ್ನೂ ಗೊಂದಲದಲ್ಲಿಯೇ ಇದ್ದುದರಿಂದ ಜೀವನವೇ ಹೀಗೆ ಎಂದು ಗುರುಗಳು ವಿವರಿಸಿದರು. ನಾವು ಸಂತೋಷವನ್ನು ಹುಡುಕುತ್ತಿದ್ದರೆ ನಮಗೆ ಅದು ಎಂದಿಗೂ ಸಿಗುವುದಿಲ್ಲ. ನಿಜವಾದ ಸಂತೋಷವು ನಮ್ಮಲ್ಲಿರುವುದನ್ನು ಸ್ವೀಕರಿಸಿ ಆನಂದಿಸುವುದರಲ್ಲಿದೆ, ಯಾವಾಗಲೂ ಹೆಚ್ಚಿನದನ್ನು ಬಯಸುವುದರಲ್ಲಿ ಅಲ್ಲ. ಶಿಷ್ಯನು ಆ ದಿನ ಅಮೂಲ್ಯವಾದ ಕಲಿಕೆ ಕಲಿತನು ಮತ್ತು ಗುರುಗಳ ಮಾತಿನಂತೆ ಬದುಕುವುದಾಗಿ ಭರವಸೆ ನೀಡಿದನು. ನಿಜವಾದ ಸಂತೋಷವು ಒಳಗಿನಿಂದ ಬರುತ್ತದೆ ಮತ್ತು ಅದನ್ನು ಖರೀದಿಸಲು ಅಥವಾ ಗಳಿಸಲು ಸಾಧ್ಯವಿಲ್ಲ ಎಂದು ಅವರು ಅರಿತುಕೊಂಡರು. ಇದು ಕೃತಜ್ಞತೆ, ದಯೆ ಮತ್ತು ಸಹಾನುಭೂತಿಯ ಮೂಲಕ ಬೆಳೆಸುವ ಸ್ಥಿತಿಯಾಗಿದೆ. ಕತೆಯ ನೈತಿಕತೆಯು ಸ್ಪಷ್ಟವಾಗಿದೆ. ಯಾವಾಗಲೂ ಹೆಚ್ಚಿನದನ್ನು ಬೆನ್ನಟ್ಟುವುದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿರುವುದನ್ನು ಸ್ವೀಕರಿಸುವುದು ಮತ್ತು ಪ್ರಶಂಸಿಸುವುದರಲ್ಲಿ ನಿಜವಾದ ಸಂತೋಷವಿದೆ. ಇದು ಖರೀದಿಸಬಹುದಾದ ಅಥವಾ ಗಳಿಸಬಹುದಾದ ವಿಷಯವಲ್ಲ, ಬದಲಿಗೆ ಕೃತಜ್ಞತೆ ಮತ್ತು ದಯೆಯಿಂದ ಬೆಳೆಸಿಕೊಳ್ಳುವ ಸ್ಥಿತಿಯಾಗಿದೆ. ಧನ್ಯವಾದಗಳು.